ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಈ ಪ್ಲೇಸ್ ಬಂದುಬಿಟ್ಟು ವದ್ದಿಕೆರೆ, ಅಂದರೆ ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು, ವದ್ದಿಕೆರೆ ಗ್ರಾಮ, ಶ್ರೀ ಸಿದ್ದೇಶ್ವರ ಸ್ವಾಮಿ ಪ್ರಸನ್ನ ದೇವಸ್ಥಾನ. ಇವತ್ತು ಬಂದುಬಿಟ್ಟು ಕಾರ್ತಿಕ ಮಾಸದ ಮೊದಲನೇ ಪೂಜೆ, ಹಾಗಾಗಿ ದೇವಸ್ಥಾನಕ್ಕೆ ಬಂದಿದ್ವಿ. ಇದು ಬಂದ್ಬಿಟ್ಟು ಮಜ್ಜನ ಬಾವಿ. ಇಲ್ಲಿ ಪ್ರತಿಯೊಬ್ಬರು ಕೂಡ ಬಂದ ತಕ್ಷಣ ನೀರು ಹಾಕಿಸ್ಕೊಂಡು ದೇವ್ರನ್ನ ಪ್ರದಕ್ಷಿಣೆ ಮಾಡ್ತಾರೆ. ಅದೇ ರೀತಿ ಇವತ್ತು ಕಾರ್ತಿಕ ಮಾಸದ ಮೊದಲನೇ ಪೂಜೆ ಇದ್ದಿದ್ದರಿಂದ ತುಂಬ ಚೆನ್ನಾಗಿ ದೇವಸ್ಥಾನನೆಲ್ಲ ಅಲಂಕಾರ ಮಾಡಿದ್ರು. ನೋಡ್ತಿರ್ಬೋದು ಫ್ಲವರ್ ಡೆಕೋರೇಷನ್ನ. ಇದು ಎಲ್ಲ ಬಂದ್ಬಿಟ್ಟು ರಿಯಲ್ ಫ್ಲವರು. ಅದೇ ರೀತಿ ಆರ್ಟಿಫಿಷಿಯಲ್ ಫ್ಲವರು ಕೂಡ ಉಪಯೋಗಿಸ್ಕೊಂಡು ದೇವ ದೇವಸ್ಥಾನವನ್ನು ಅಲಂಕಾರ ಮಾಡಿದ್ರು. ನೋಡ್ಲಿಕ್ಕೆ ಮಾತ್ರ ತುಂಬ ಚೆನ್ನಾಗಿತ್ತು. ಇವತ್ತು ಕಾರ್ತಿಕ ಮಾಸದ ಮೊದಲನೇ ದಿವಸ ಆಗಿರೋದ್ರಿಂದ ಜನನೂ ಕೂಡ ತುಂಬ ಅಷ್ಟೇ ತುಂಬ ಜನ ಇತ್ತು, ತುಂಬ ರಶ್ ಇತ್ತು. ಹಾಗೆ ನಾನು ಶಾರ್ಟ್ಸಲ್ಲಿ ಕೂಡ ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ, ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ಅಂತ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಹಾಗೆ ನಾವು ಬಂದುಬಿಟ್ಟು ನಾವು ನಮ್ಮ ಫ್ರೆಂಡು ಈ ದೇವಸ್ಥಾನಕ್ಕೆ ಹೋಗಿದ್ದು. ಭಾನುವಾರ ಆಗಿರೋದ್ರಿಂದ, ಅದೇ ಬೇರೆ ಭಾನುವಾರದಿಂದಂದೇ ಕಾರ್ತಿಕ ಮಾಸ ಶುರುವಾಗಿರೋದ್ರಿಂದ ಮೊದಲನೇದು, ಹಾಗೆ ಅಮಾವಾಸ್ಯೆ ಕೂಡ ಅವತ್ತೇ ಇದ್ದಿದ್ದರಿಂದ ಜನ ತುಂಬ ರಶ್ ಇತ್ತು. ಕ್ಯೂ ಸಿಸ್ಟಮಲ್ಲಿ ಒಳಗಡೆ ಬಿಡ್ತಾಯಿದ್ರು. ಅದೇ ರೀತಿ ರಾತ್ರಿಗೆ ಹೂವಿನ ಪಲ್ಲಕ್ಕಿ ಕೂಡ ಇದೆ. ಹಾಗಾಗ್ಬಿಟ್ಟು ಎಲ್ಲ ಫ್ಲವರ್ ಡೆಕೋರೇಷನ್ ಎಲ್ಲ ರೆಡಿ ಮಾಡಿ ರಾತ್ರಿ ಟೈಮ್ ತುಂಬ ಚೆನ್ನಾಗಿರುತ್ತೆ. ನಾವಲ್ಲಿ ಉಳ್ಕೊಳ್ಳಿಕ್ಕೆ ಆಗಲಿಲ್ಲ, ಬೇಗನೆ ಬಂದ್ವಿ. ಅದಾದಮೇಲೆ ಇನ್ನೊಂದು ಏನಪ್ಪ ಅಂತಂದರೆ ಇಲ್ಲಿ ಪ್ರತಿ ಭಾನುವಾರ ಪ್ರಸಾದದ ವಿನಿಯೋಗ ಕೂಡ ಇರುತ್ತೆ. ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಕೂಡ ಬೆಳಗ್ಗೆಯಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಕೂಡ ಇರುತ್ತೆ. ಮತ್ತು ಸಂಜೆ ಆರು ಗಂಟೆಯಿಂದ ಮತ್ತು ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಒಂದು ಪ್ರಸಾದದ ವಿನಿಯೋಗ ಕೂಡ ಈ ದೇವಸ್ಥಾನದಲ್ಲಿ ಇರುತ್ತೆ. ಅದೇ ರೀತಿ ಇದಕ್ಕೆ ಒಂದು ಒಂದು ಸ್ಪೆಷಲ್ ಆದ ಒಂದು ಹೆಸರೇ ಇದೆ. ಏನಪ್ಪ ಅಂತಂದರೆ ಈ ದೇವರನ್ನು ಎರೆನಾಡ ದೊರೆ ಅಂತಂದೇಳಿ ಕೂಡ ಕರೀತಾರೆ. ಯಾಕಂದರೆ ಆ ಸೈಡು ಜಾ ನೆಲ ಬಂದುಬಿಟ್ಟು ಎರೆ ನೆಲ ಆಗಿರೋದ್ರಿಂದ ಹಾಗಾಗಿ ಈ ದೇವರಿಗೆ ಆ ಪ್ರತೀತಿ ಇದೆ. ಅದೇ ರೀತಿ ಅಲ್ಲಿ ಸುತ್ತಮುತ್ತ ಹಳ್ಳಿಯಲ್ಲಿರೋ ಜನ ಮತ್ತು ಈ ದೇವಸ್ಥಾನಕ್ಕೆ ಈ ದೇವರಿಗೆ ನಡ್ಕೊಳ್ಳುವಂತಹ ಜನ ಕೂಡ ತಮ್ಮ ಹೊಲದಲ್ಲಿ ಏನೇ ಮೊದಲನೇ ಬೆಳೆ ಬೆಳೆದಿದ್ರೂ ಕೂಡ ಈ ದೇವರಿಗೆ ಅರ್ಪಣೆ ಮಾಡ್ತಾರೆ. ಮೊದಲನೇ ಬೆಳೆ ಹೂವಾಗಿರ್ಬೋದು, ತರಕಾರಿ ಆಗಿರ್ಬೋದು, ಕಾಳಾಗಿರ್ಬೋದು. ಹಾಗೆಯೇ ಈ ದೇವಸ್ಥಾನಕ್ಕೆ ದೇಣಿಗೆ ಕೊಡೋರು ಕೂಡ ತುಂಬ ಜನ ಕೊಡ್ತಾರೆ. ಅದೇ ರೀತಿ ಪ್ರಸಾದ ವಿನಿಯೋಗ ಆಗೋದ್ರಿಂದ ರೇಷನ್ನು ಕೂಡ ಅದೇ ರೀತಿ ದೇವಸ್ಥಾನಕ್ಕೆ ಬರ್ತಾನೆ ಇರುತ್ತೆ. ಭಕ್ತಾದಿಗಳಿಗೆ ಸಂತೃಪ್ತಿಯಿಂದ ಹೊಟ್ಟೆ ತುಂಬ ಊಟ ಸಿಗುತ್ತೆ ಈ ದೇವಸ್ಥಾನದಲ್ಲಿ. ಅದೇ ರೀತಿ ಈ ಕಾರ್ತಿಕ ಮಾಸದ ಒಂದು ಪ್ರತೀತಿ ಏನಪ್ಪ ಅಂತಂದರೆ, ಕಾರ್ತಿಕ ಮಾಸ ಮುಗಿಯೋವರೆಗೂ ಪ್ರತಿ ಭಾನುವಾರನೂ ಕೂಡ ಇದೇ ಥರ ವಿಜೃಂಭಣೆಯಿಂದ ತುಂಬ ಚೆನ್ನಾಗಿ ಇಲ್ಲಿ ಪೂಜೆಯನ್ನು ಮಾಡ್ತಾರೆ. ಇವತ್ತು ದೇವ್ರ ದರ್ಶನ ಮಾಡೋದು ತುಂಬ ಕಷ್ಟನೇ ಇತ್ತು. ಯಾಕಪ್ಪ ಅಂತಂದರೆ ಅಷ್ಟು ಜನ ರಶ್ ಇತ್ತು. ನೋಡಿ, ನಾವು ಹೊರ್ಗಡೆನೇ ಕೂತಿದ್ವಿ, ಎಲ್ಲ ಇಟ್ಕೊಂಡು ದೇವಸ್ಥಾನದ ಒಳಗಡೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ಅಂತ. ಅದಾದಮೇಲೆ ದೇವಸ್ಥಾನದ ಒಳಗಡೆ ಕೂಡ ಹೋದ್ವಿ. ಅದ್ರ ಒಳಗಡೆನೂ ಕೂಡ ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಅಂತಂದು ಹೇಳ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ತೋರಿಸ್ತೀನಿ ಅದನ್ನು ಕೂಡ. ಅಷ್ಟು ಜನ ರಶ್ ಇದ್ರೂ ಕೆಲವೊಂದು ಕ್ಲಿಪ್ಪಿಂಗ್ಗಳನ್ನು ತೊಗೊಂಡಿದ್ವಿ ದೇವಸ್ಥಾನಕ್ಕೆ ಹೋದಾಗ. ನೋಡಿ, ಇದು ದೇವಸ್ಥಾನದ ಮುಂಭಾಗ, ಇದು ಎಂಟ್ರೆನ್ಸ್. ಒಳಗಡೆ ಪ್ರತಿ ಒಂದು ಜಾಗನೂ ಕೂಡ ಫ್ಲವರ್ ಡೆಕೋರೇಷನಿಂದ ಫುಲ್ ಮುಚ್ಚಿಬಿಟ್ಟಿದ್ರು. ಇದರಲ್ಲಿ ಆರ್ಟಿಫಿಷಿಯಲ್ ಫ್ಲವರ್ನು ಕೂಡ ಬಳಸಿದ್ದಾರೆ, ಅದೇ ರೀತಿ ಒರಿಜಿನಲ್ ಫ್ಲವರ್ನು ಕೂಡ ಬಳಸಿದ್ದಾರೆ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನಿಮಗೆ ಯಾರಿಗಾದ್ರೂ ಈ ದೇವಸ್ಥಾನ ಹೋಗಿದ್ರಾ ಅಥವಾ ನಿಮ್ಗೆ ಯಾರಾದರೂ ಗೊತ್ತಿದ್ದರೆ ಅದನ್ನು ಕೂಡ ನಿಮ್ಮ ನನಗೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇದೇ ಹೊದ್ದಿಕೆರೆ ಸಿದ್ದೇಶ್ವರ ಸ್ವಾಮಿ. ಫೋಟೋ ತೊಗೊಳಕ್ಕೆ ಬಿಡಲಿಲ್ಲ ಅವರು, ಅಲ್ಗೂ ಅಲ್ಪ ಸ್ವಲ್ಪ ತೊಗೊಂಡ್ವಿ. ಇದು ಬಂದ್ಬಿಟ್ಟು ಅಲ್ಲೇ ಪಕ್ಕದಲ್ಲಿರುವಂತಹ ದೇವರು.